ಡಿಆರ್ಎಂ ವಿಜ್ಞಾನ ಕಾಲೇಜಿನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಹಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳ ಉದ್ಘಾಟನೆ ಹಾಗೂ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಹೊಂಗಿರಣ ಎರಡ್ ಸಾವಿರದ ಇಪ್ಪತ್ತೈದು ಅದ್ದೂರಿಯಾಗಿ ನಡೆಯಿತು. davanagere ನಗರದ ಜೆಜೆಎಂ ಮೆಡಿಕಲ್ ಕಾಲೇಜಿನ ಬಾಪೂಜಿ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಜೆಜೆಎಂ ವೈದ್ಯಕೀಯ ಮಹಾವಿದ್ಯಾಲಯದ ಪ್ರಾಂಶುಪಾಲರು ಹಾಗೂ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಶುಕ್ಲಾ ಶೆಟ್ಟಿ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ವಿದ್ಯೆ ಎಂಬುದು ಸೋಮಾರಿಗಳ ಸೊತ್ತಲ್ಲ. ಶಿಕ್ಷಣ ಎಂಬಂತಹ ಮೂರಕ್ಷರ ಇಲ್ಲದೆ ಹೋದರೆ ಅಂಥವರ ಬಾಳು ಅಂಧಕಾರದಲ್ಲಿ ಮುಳುಗಿ ಹೋಗಲಿದೆ. ಹಾಗಾಗಿ ಪ್ರತಿಯೊಬ್ಬರು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಬೇಕೆಂದು ಕಿವಿ ಮಾತು ಹೇಳಿದರಲ್ಲದೆ ಕಾಲೇಜಿಗೆ ಹಾಗೂ ತಮಗೆ ವಿದ್ಯೆ ಕಲಿಸಿದಂತಹ ಗುರುಗಳಿಗೆ ಹೆಮ್ಮೆ ತರುವ ಹಾಗೆ ಸಾಧನೆ ಮಾಡಬೇಕೆಂದರು. ಕಾರ್ಯಕ್ರಮದಲ್ಲಿ ಕರುಣಾ ಜೀವನ ಕಲ್ಯಾಣ ಟ್ರಸ್ಟ್ನ ಕಾರ್ಯದರ್ಶಿ ಶಿವನಕೆರೆ ಬಸಲಿಂಗಪ್ಪ, ಕಾಲೇಜಿನ ಪ್ರಾಂಶುಪಾಲರಾದ ಎಂಪಿ ರೂಪಶ್ರೀ ಮಾತನಾಡಿ, ವಿದ್ಯಾರ್ಥಿಗಳು ಪರಿಶ್ರಮ ಪಟ್ಟರೆ ಮಾತ್ರ ಯಶಸ್ಸನ್ನು ಪಡೆಯಲು ಸಾಧ್ಯವಾಗುತ್ತದೆ ಎಂದು ಕಿವಿ ಮಾತು ಹೇಳಿದರು. ಕಾಲೇಜಿನ ಪ್ರಾಣಿಶಾಸ್ತ್ರ ವಿಭಾಗದ ಡಾಕ್ಟರ್ ಮಂಜುನಾಥ ಬಸಪ್ಪ ಚೆನ್ನಿ ಪಿಎಚ್ಡಿ ಪಡೆದಿದ್ದು ಹಾಗೂ ಡಾಕ್ಟರ್ ಹರೀಶ್ ಅವರು ಯುವ ವಿಜ್ಞಾನ ಪ್ರಶಸ್ತಿ ಪಡೆದಿದ್ದು, ಇದೇ ವೇಳೆ ಇಬ್ಬರನ್ನ ಸನ್ಮಾನಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ನಡೆಸಿಕೊಟ್ಟಂತಹ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲರನ್ನ ರಂಜಿಸಿತು. ಕಾರ್ಯಕ್ರಮದಲ್ಲಿ ಐಕ್ಯೂಎಸಿ ಸಂಚಾಲಕ ಡಾಕ್ಟರ್ ಟಿ ಮಂಜುರಾಜ್, ಶಿವಪ್ಪ ಮುಳ್ಳೂರ್, ಡಾಕ್ಟರ್ ವಸಂತ ನಾಯಕ ಸೇರಿದಂತೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳು, ಕಾಲೇಜಿನ ಬೋಧಕ ಬೋಧಕೇತರ ವರ್ಗದವರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಸೊ ಈ ಒಂದು ಇದರಿಂದ ಕೆಲವು ಸತಿ ಏನಾಗ್ತದೆ, ಆ, ನಾನೇನು ಹುಡುಗರು ಓದೋದಿಲ್ಲ ಅಂತ ಹೇಳಲ್ಲ, ಅದರಲ್ಲಿ ಏನಾಗ್ತದೆ, ಹುಡುಗಿಯರಿಗೆ ಸ್ವಲ್ಪ ಏಕಾಗ್ರತೆ ಹೆಚ್ಚು, ಸಾಧಿಸ್ಬೇಕು ಅನ್ನೋ ಒಂದು ಛಲ ಹೆಚ್ಚು. ಹಾಗಾಗಿ ಅವರು ಏನೇ ಕಾರಣ ಆದ್ರೂ ಎಷ್ಟೇ ಕಷ್ಟಪಟ್ರು ಮುಂದೆ ಬಂದ್ಬಿಡ್ತಾರೆ. ಆದರೆ ಅದು ಹುಡುಗರಲ್ಲಿ ಸ್ವಲ್ಪ ಕಮ್ಮಿ, ಏ ನಡೀತದೆ ಚಲ್ತಾ ಹೇ ಆಟಿಟ್ಯೂಡ್ ಜಾಸ್ತಿ ಆಗುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ನೀವು ಅಷ್ಟು ಸೀರಿಯಸ್ ಆಗಿ ತಗೊಳ್ಳಲ್ಲ, ಹಾಗಾಗಿ ನೀವು ಒಂದು ಸ್ವಲ್ಪ ಹುಡುಗಿಯರಿಂದ ಹಿಂದೆ ಬೀಳ್ತೀರ. ಇಲ್ಲಾಂದ್ರೆ ಭಗವಂತ ಇಬ್ರಿಗೂ ಒಂದೇ ಬ್ರೈನ್ ಕೊಟ್ಟಿದ್ದಾರೆ, ಒಂದೇ, ಇನ್ಫ್ಯಾಕ್ಟ್ ನಿಮಗೆ ಜಾಸ್ತಿ ಫಿಸಿಕಲ್ ಕೆಪಾಸಿಟಿ ಕೊಟ್ಟಿದ್ದಾರೆ, ಇನ್ನೂ ಜಾಸ್ತಿ ಓದ್ಬೋದು. ಹೆಣ್ಮಕ್ಳು ಸ್ವಲ್ಪ ಡೆಲಿಕೇಟು, ಸ್ವಲ್ಪ ಇದು ಆದರೆ ಸುಸ್ತಾಗ್ತಾರೆ. ಆದರೆ ನಿಮ್ಮಲ್ಲಿ ಏನಾಗ್ತದೆ, ಒಂದು ಸ್ವಲ್ಪ ದಟ್ ನಾನು ಅಚೀವ್ ಮಾಡಲೇಬೇಕು, ನಾನು ಇದನ್ನು ಸಾಧಿಸಲೇಬೇಕು ಅನ್ನೋ ಒಂದು ಸ್ವಲ್ಪ ಛಲ ಕಮ್ಮಿ ಕಾಣಿಸ್ತದೆ ಹುಡುಗರಲ್ಲಿ ಕಂಪ್ಯಾರಿಟಿವ್ ಟು ಗರ್ಲ್ಸ್. ನಾನು ನಿಮ್ಮದು ಈ ಈ ಒಂದೇ ಅಂತಲ್ಲ, ನಾನೀಗ ನಮ್ಮ ಇದ್ರೊಳಗೂ ನೋಡ್ತೇನೆ, ನನ್ನ ಕಾಲೇಜಲ್ಲೂ ನೋಡ್ತೇನೆ, ಹುಡುಗಿಯರು ಒಂದು ಎಷ್ಟು ಇಂಟ್ರೆಸ್ಟು, ಎಷ್ಟು ಇದು ಅಂದರೆ, ಈಗ ನನ್ನಲ್ಲಿ ಎಕ್ಸಾಮ್ ಕ್ವಾಲಿಫೈ ಆಗಬೇಕು ಅಂದರೆ internal assessment, attendance eighty percent, seventy percent ಯೂನಿವರ್ಸಿಟಿಯಿಂದ ಬಂದಿದೆ.
ಹೇಳ್ದೆ ಮಹೇಶ್ವರ ಮಾಡ್ತಾನಂತ
ಅದರಲ್ಲಿ ಹೋಗೋದೇ ಹುಡುಗರು,
ಏನು ಅಂತ ಹೇಳ್ತಿಲ್ಲ, ಮಾಡ್ತಾನ.
ನನಗೊಂದು ಹುಡುಗಿ ಸಿಗಲ್ಲ ಅಟೆಂಡೆನ್ಸ್ ಶಾರ್ಟೇಜಲ್ಲಿ.
ಹ್ಞೂ.
ಓಕೆ, ಯಾಕೆ ನಾನು ಹಿಂಗೆ ಹೇಳ್ತೀನಿ ಅಂದರೆ, ಈ ಒಂದು ಈಗಿನ ಒಂದು the time ನಾವು ಈಗ ಹೇಗಿದೆ ಅಂದರೆ, this a competitive world, no doubt about it. ಎಲ್ಲರಿಗೂ ಕಾಂಪಿಟೇಷನ್ ಅಂದರೆ ನಾವು ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ತೊಗೊಳಕ್ಕೆ ಬರಲ್ಲ, ಎಲ್ಲರಿಗೂ ನೈಂಟಿ ನೈನ್ ಪರ್ಸೆಂಟ್ ತೊಗೊಳಕ್ಕೆ ಬರಲ್ಲ. We are all ನಮ್ಗೆ ನಮ್ಮ ನಮ್ದು ಎಷ್ಟಿದೆಯೋ ಸೆವೆಂಟಿ ಇರ್ಬೋದು, ಏಯ್ಟಿ ಇರ್ಬೋದು, ನೈಂಟಿ ಇರ್ಬೋದು. ಏ ನಾನು ಯಾವಾಗಲೂ ಫಿಫ್ಟಿ, ನಾನು ಎಷ್ಟು ಓದಿದ್ರೂ ಅಷ್ಟೇ, ನನಗೆ ಮೇಲೆ ಬರ್ಲಿಕ್ಕೆ ಆಗಲ್ಲ ಅಂತ ಆ ಒಂದು ಸೋಲನ್ನು ನಾವು ಒಪ್ಕೊಳ್ಬಾರ್ದು. We have to push ourselves.
ಏನಾದರಾಗು ನೀ ಬಯಸಿದಂತಾಗು, ನಿನ್ನಿಚ್ಛೆಯಂತಾಗು, ಮೊದಲು ಮಾನವನಾಗು. ಏನಾದರೂ ಆಗು, ಮೊದಲು ಮಾನವನಾಗು. ಓದಿ ಬ್ರಾಹ್ಮಣನಾಗು, ಕಾದಿ ಕ್ಷತ್ರಿಯನಾಗು, ದುಡಿದು ವೈಶ್ಯ ಶೂದ್ರನೇ ಆಗು, ಏನಾದರೂ ಆಗು, ಮೊದಲು ಮಾನವನಾಗು. ಇದು ಅರ್ಥ ಆಯ್ತಲ್ಲ? ನಾವು ಬೇಕಾದಂಥ ಇಂಜಿನಿಯರ್ಸ್ ಇಸ್ರೋಗೆ ಹೋಗ್ಬೋದು, ಬಾರ್ಕಿಗೆ ಹೋಗ್ಬೋದು, ಬೇಕಾದ್ ಮಾಡ್ಬೋದು ಜೀವನದಲ್ಲಿ. ಆದ್ರೆ ಮೊದಲು ನಾವು ಮನುಷ್ಯರಾಗಬೇಕು. ಮನುಷ್ಯರು ಅಂದ್ರೆ ಯಾರು? ಯಾರು ಹೇಳ್ತೀರಿ ಪ್ರಶ್ನೆ? ನಾವೆಲ್ಲ ಮನುಷ್ಯರೇ ಅಲ್ವಾ? ಅಲ್ವಾ? ಅನುಮಾನ ಇದೆಯಾ? ಇಲ್ಲ ಅಲ್ವಾ? ಮನುಷ್ಯರಲ್ಲಿ ಏನಿರುತ್ತೆ? ಏನಿರುತ್ತೆ ಮುಖ್ಯವಾಗಿ? ಆ ದೇಹ ಇರುತ್ತೆ, ಮತ್ತೇನಿರುತ್ತೆ? ಮನಸ್ಸಿರುತ್ತೆ. ಬಹಳ ಜನ ಇದೆಯಾ ನೀವು. ಮನಸ್ಸಿರುತ್ತೆ. ಮನಸ್ಸು, ಯಾರಿಗೆ ಮನಸ್ಸುಳ್ಳವರೆಲ್ಲ ಮನುಷ್ಯರು. ಆದ್ರೆ ಆ ಮನಸ್ಸು ಹೇಗೆ ಉಪಯೋಗಿಸ್ಕೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಕೆಟ್ಟದಾಗಿ ಉಪಯೋಗಿಸ್ಕೋಬೋದು. ಈಗ ಮೊಬೈಲ್ ಇದೆ, ಅದನ್ನೆಲ್ಲ ಹೇಗೆ ಬೇಕಾದ್ರೂ ಉಪಯೋಗಿಸ್ಕೋಬೋದು ನಾವು. ಅತ್ಯಂತ ಒಳ್ಳೆ ಬರ್ತವೆ, ಅತ್ಯಂತ ಕೆಟ್ಟವು ಬರ್ತವೆ. ಹಾಗೆ ನಮ್ಮ ಮನಸ್ಸು ಐತೆ. ನಾವು ಮೊದಲು ಮಾನವರಾಗಬೇಕು. ಮನುಷ್ಯರಾಗಿದ್ದೀವಿ. ಮನುಷ್ಯ ಅಂದ್ರೆ ಪ್ರಾಣಿ, ಮನುಷ್ಯ ಪ್ರಾಣಿ, ಮಾನವನಾಗಬೇಕು. ಥಿಂಕಿಂಗ್ ಎಬಿಲಿಟಿ ಇರೋದ್ರಿಂದ ಅದನ್ನು ಚೆನ್ನಾಗಿ ಬೆಳೆಸ್ಕೊಂಡು ಮಾನವನಾಗಬೇಕು, ಮಹಾಮಾನವನಾಗಬೇಕು, ದೇವಮಾನವನಾಗಬೇಕು. ಅದು ನೋಡಿ, ಅದು ಮಾನವೀಯತೆ. ಇದು ಬಹಳ ಮುಖ್ಯವಾದಂಥದ್ದು. ತಮಗೆಲ್ಲ ಗೊತ್ತಿದೆ, ಬೇಕಾದಷ್ಟು ಜನ ಇದ್ದಾರೆ ಜಗತ್ತಿನ ಇತಿಹಾಸದಲ್ಲಿ ಜೀವಜಾಲದ ಒಳಿತಿಗೆ ಕೆಲಸ ಮಾಡಿದಂಥ ಬುದ್ಧ, ಬಸವ, ಗಾಂಧಿ ಎಷ್ಟು ಜನ ಇದ್ದಾರೆ, ನೂರಾರು ಜನ, ಸಾವಿರಾರು ಜನ, ಕೋಟಿ ಜನ ಅಂದ್ರೂ ತಪ್ಪಿಲ್ಲ. ನಾವು ಜೀವಜಾಲ.
ನಮ್ಮ ಕಾಲೇಜಿನ ಮಕ್ಕಳು ಯಾವಾಗಲೂ ಒಂದು ಬೇರೆ ರೀತಿ ವಾತಾವರಣನೂ ನೋಡಬೇಕು, ಬರೀ ಕಾಲೇಜಿನಲ್ಲೇ ಇರಬಾರ್ದು, ಮತ್ತೆ ಅವರು ಎಲ್ಲ ರೀತಿಯಲ್ಲೂ ಅವರ ಅಭಿವೃದ್ಧಿ ಆಗಲೇಬೇಕು ಅನ್ನೋದು ನಮ್ಮ ಎಲ್ಲ ಅಧ್ಯಾಪಕ ವೃಂದದವರ ಒಂದು ಕನಸು. ನೀವೆಲ್ಲ ಅನ್ಕೊಂಡಿರ್ಬೋದು, ಮಕ್ಕಳು ಇಲ್ಲಿ ಕೂತಿರೋರೆಲ್ಲ ಆರಾಮಾಗಿ ಬಂದ್ರಿ, ಕುತ್ಕೊಂಡ್ರಿ, ಒಂದ್ ಸ್ವಲ್ಪ ಜನ ಇನ್ನೂ ಅಲ್ಲಿ ಮೊಬೈಲಲ್ಲಿ ಮುಳುಗಿದ್ದೀರಾ. ಮೊಬೈಲಲ್ಲಿ ಮುಳುಗಿರೋರೆಲ್ಲ ಕತ್ತೆತ್ತಬೇಕು, ಮೊಬೈಲ್ನ ಸೈಲೆಂಟ್ ಮೋಡಿಗೆ ಹಾಕಿ ಮೊಬೈಲ್ನ ಮುಟ್ಬಾರ್ದು.
ಯಾಕೆಂದ್ರೆ ಇಂಥ ಒಂದು ಚಿಕ್ಕ ಕಾರ್ಯಕ್ರಮ ಅನ್ಕೋಬಹುದು ನಾವು, ಆದ್ರೆ ಇದರ ಹಿಂದೆ ಎಷ್ಟು ಜನರ ಪರಿಶ್ರಮ ಇದೆ, ಎಷ್ಟು ಜನ ಅಧ್ಯಾಪಕ ವೃಂದದವರ, ವಿದ್ಯಾರ್ಥಿ ಪ್ರತಿನಿಧಿಗಳ, ಮತ್ತೆ ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರದ್ದು. ಒಂದು ಯಾವುದೇ ಕೆಲಸ ಆಗ್ಬೇಕಾದ್ರೆ ಅದು ಯಾವಾಗಲೂ ಕೂಡ ಟೀಮ್ ವರ್ಕ್ ಆಗಿರುತ್ತೆ. ಪ್ರಿನ್ಸಿಪಾಲ್ ಒಬ್ಬರೇ ಏನೂ ಮಾಡೋಕ್ಕಾಗಲ್ಲ, ನಿಮಗೆ ಹೇಳ್ಬೋದಷ್ಟೇ ಹೊರತು ನನ್ನ ಜೊತೆಯಲ್ಲಿರುವ ಎಲ್ಲ ಅಧ್ಯಾಪಕ ವೃಂದದವರು ಸಹ ಉತ್ಸಾಹಿಗಳು. ಹಾಗಾಗಿ ನಮ್ಮ ಮಕ್ಕಳು ಸಹ ಉತ್ಸಾಹದಿಂದ ಎಲ್ಲದಕ್ಕೂ ಮುಂದೆ ಬರ್ತಾರೆ ಅಂತ ಅನ್ಕೊಂತೀನಿ. ಈ ದಿನ ಮಾತಾಡ್ಬೇಕಾದ್ರೆ ಶುಕ್ಲಾ ಶೆಟ್ಟಿ ಮೇಡಮ್ ಅವರು ನಿಮಗೆಲ್ಲ ನೀವು ಗುರಿಗಳನ್ನ ಇಟ್ಕೊಳ್ಳಿ, ಹಾಗೆ ನಿಮ್ಮ ಆರೋಗ್ಯ ಬಹಳ ಮುಖ್ಯ ಅಂತ ಹಿತವಚನ ಹೇಳಿದ್ದಾರೆ. ಹೌದು, ಯಾಕೆಂದ್ರೆ ನಾವು ಎಷ್ಟು ಖುಷಿಯಾಗಿ ಯಾವುದೇ ಪ್ರೋಗ್ರಾಮ್ಗೆ ಹೋಗ್ಬೇಕು, ಇನ್ನೊಂದು ಕೆಲಸ ಮಾಡ್ಬೇಕು ಅಂದಾಗ ಆರೋಗ್ಯ ಏನಾದ್ರೂ ಸ್ವಲ್ಪ ಏರುಪೇರಾಯ್ತು ಅಂದ್ರೆ ಯಾವ ಕೆಲಸದ ಬಗ್ಗೆನೂ ಆಸಕ್ತಿ ಉಳ್ಕೊಳ್ಳಲ್ಲ. ಆಗ ಯಾವ ಕೆಲಸ ಮಾಡ್ಬೇಕು ಅಂತಾನೆ ಅನ್ಸಲ್ಲ. ಆರೋಗ್ಯವಾಗಿದ್ದಾಗ ಮಾತ್ರ ನಾನು ಅದನ್ನ ತಿನ್ಬೇಕು, ಇದನ್ನ ತಿನ್ಬೇಕು, ಫಿಲಮ್ಗೆ ಹೋಗ್ಬೇಕು, ಬೇರೆ ಕಡೆ ಪ್ರವಾಸ ಮಾಡ್ಕೊಂಬರ್ಬೇಕು, ಬಹಳಷ್ಟು ತಿಳ್ಕೊಬೇಕು, ಇದೆಲ್ಲ ಬರ್ತಿರುತ್ತೆ. ಅದೇ ಏನಾದ್ರೂ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾದ್ರೆ ಫಸ್ಟು ನಮ್ಮ ಗಮನ ಎಲ್ಲ ಮೊದಲು ಹೋಗೋದು.